ಸ್ನೇಹಿತರೆ ನೋಡಿ, ನಮಸ್ಕಾರ. ಇದು ಕೊಟ್ಟೂರು, ಕೊಟ್ಟೂರು ತಾಲೂಕು. ಇದು ಕೊಟ್ಟೂರು ಮುಖ್ಯ ರಸ್ತೆ ಇದು. ಈ ಕಡೆ ಹೋದರೆ ಇದು ಹರಿಹರ, ದಾವಣಗೆರೆ, ಹರಪನಹಳ್ಳಿ ಕಡೆ ಹೋಗುತ್ತೆ ಈ ರಸ್ತೆ. ಇದು ಕೊಟ್ಟೂರು ಸಿಟಿ ಒಳಗಡೆ ಬಸ್ ನಿಲ್ದಾಣ ಮತ್ತು ಈ ಕಡೆ ಹಂಗೆ ಬಳ್ಳಾರಿ, ಹಗರಿಬೊಮ್ಮನಹಳ್ಳಿ ಕಡೆ ಹೋಗುತ್ತೆ. ಈ ಮುಖ್ಯ ರಸ್ತೆ ಯಾಕಪ್ಪ ತೋರಿಸಿದೆ ಅಂದರೆ ನೋಡಿ, ಇಲ್ಲಿಂದ ಸುಮಾರು ಇಲ್ಲಿ ನಾ ಐದರಿಂದ ಆರು ಕಿಲೋಮೀಟ್ರು ನಮ್ಮೂರು. ಇಲ್ಲಿಂದ ಈ ಕೊಟ್ಟೂರು ಏನು ಕ್ಷೇತ್ರ ಇದೆಯಲ್ಲ, ಈ ಎ ಪಿ ಎಮ್ ಸಿದು ಈ ಮುಖ್ಯ ರಸ್ತೆಯಿಂದ ಇಲ್ಲಿಂದ ಹಿಡಿದು ಆರು ಕಿಲೋಮೀಟ್ರು ನಮ್ಮೂರು ರಸ್ತೆ ಇದು, ನಮ್ಮೂರಿಗೆ ಹೋಗೋ ರಸ್ತೆ ಇದು. ಐದರಿಂದ ಆರು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಇದು ಸುಮಾರು ಇವಾಗ ನಾನು ಹುಟ್ಟೆ ನಲವತ್ತೇಳು ವರ್ಷ ಆಯಿತು, ಇದುವರೆಗೂ ಈ ರಸ್ತೆ ತಾರ್ಕೊಂಡಿಲ್ಲ ನೋಡಿ. ಈಗ ಮೊನ್ನೆ ನಾಲ್ಕೈದು ದಿನ ಕೆಳಗಡೆ ಇವತ್ತೆಂಟು ದಿವಸ ಹೋದು ಗುರುವಾರ ಶುಕ್ರವಾರ ಸ ಈ ಥರ ಮಣ್ಣು ಹಾಕಿದ್ದಾರೆ. ಇದು ಮಣ್ಣು ಎಷ್ಟು ಡೇಂಜರ್ ಇದೆ ಅಂದರೆ, ಈ ಮಣ್ಣು ಹಾಕಿದ್ದಾರೆ. ಈಗ ಇದಕ್ಕೇನಿಲ್ಲ ಅಂದ್ರೆ ಒಂದು ಒಂದು ಇಪ್ಪತ್ತು ಸಾವಿರ ಖರ್ಚು ಮಾಡಿದರೆ ಅದಕ್ಕೆ ಬಿಲ್ ಮಾಡ್ಕೊತಾರೆ, ಏನೊಂದು ನಲ್ವತ್ತು ಸಾವಿರ ಐವತ್ತು ಸಾವಿರ ಬಿಲ್ ಮಾಡ್ಕೊತಾರೆ. ಇದು ಕೆಲ್ಸಕ್ಕೆ ಬಾರದ ಮಣ್ಣು ತಗೊಂಬಂದು ಹಾಕಿದ್ದಾರೆ. ಇನ್ನು ತೋರಿಸ್ತೀನಿ ಮುಂದೆಗಡೆ ಹೆಂಗೆಂಗಿದೆ ಅಂತ. ನೋಡಿ, ಮೂರು ಕಿಲೋಮೀಟ್ರು ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಇನ್ನು ಮೂರು ಕಿಲೋಮೀಟ್ರು ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ ಈ ರಸ್ತೆ. ಮೂರು ಕಿಲೋಮೀಟ್ರು ಅರ್ಧಂಬರ್ಧ ಮಾಡಿದ್ದಾರೆ. ಸ್ವಲ್ಪ ಸಿಮೆಂಟ್ ಹಾಕಿದರೆ, ಸ್ವಲ್ಪ ತಾರು ಹಾಕಿದರೆ, ಇನ್ನೂ ಸ್ವಲ್ಪ ಹಂಗೆ ಅದು ಇದೆ. ಆದರೆ ಈ ಮೂರು ಕಿಲೋಮೀಟ್ರ್ ಮಾತ್ರ ಈ ಭಾಗದ ಶಾಸಕರು ಮಾಡಿಲ್ಲ, ಮಾಡಿಸಲ್ಲ. ಯಾಕೆ ಮಾಡಿಸಲ್ಲ ಅಂದ್ರೆ ಇದು ಈ ರಸ್ತೆಯಲ್ಲಿ ಅವ್ರಿಗೆ ಓಟಿಲ್ಲ, ಓಟಿಲ್ಲ ನಾವ್ಯಾಕೆ ಈ ರಸ್ತೆಗೆ ತಾರಾಕಣ ಅಂದರೆ ಯಾವುದೋ ದೇಶದಲ್ಲಿದ್ದಂಗೆ ಈ ರಸ್ತೆ ಮೂರು ಕಿಲೋಮೀಟ್ರು. ಅವ್ರ ಕ್ಷೇತ್ರದಲ್ಲಿ ಏನು ಯಾರೇ ಮಾಡಿದರೂ ಕೂಡ, ಯಾವುದೇ ಸರ್ಕಾರ ಮಾಡಿದರು, ಯಾವುದೇ ಎಮ್ ಎಲ್ ಎ ಮಾಡಿಸಿದ್ರು ಕೂಡ ಏನು ಅವ್ರ ಅಪ್ಪನ ಮನೆ ದುಡ್ಡು ತಂದು ಹಾಕಿ ಏನು ಮಾಡಿಸಲ್ಲ. ನಮ್ಮ ನಾವೇನು ತೆರಿಗೆ ಕಟ್ಟಿರ್ತೀವಲ್ಲ ಅದರಲ್ಲೇ ರಸ್ತೆ ಮಾಡಿಸೋದು. ಆದರೆ ಮಾಡ್ಸೋಕೆ ಒಳ್ಳೆ ಸಾಯ್ತಾರೆ ಏನೋ, ಇವರೇ ಸ್ವಂತ ದುಡ್ಡು ಹಾಕಿ ಮಾಡಿಸೋ ಥರ. ನೋಡಿ, ಈ ರಸ್ತೆ ರೈಲ್ವೆ ಸ್ಟೇಷನ್ ಕೂಡ ಹೋಗುತ್ತೆ ಇದು. ಎಷ್ಟು ದ್ವಿಚಕ್ರ ವಾಹನ ಓಡಾಡಲಿಕ್ಕೆ ಕೂಡ ಇದು ಯೋಗ್ಯವಲ್ಲದ ರಸ್ತೆ ಇದು. ಇವತ್ತೇನು ಈ ಭಾಗದ ಏನು ವಿಜಯನಗರ ಜಿಲ್ಲೆ ಉಸ್ತುವಾರಿ ಸಚಿವರು ಇದ್ದಾರಲ್ಲ, ವಿಜಯನಗರ ಜಿಲ್ಲೆ ಉಸ್ತುವಾರಿ ಸಚಿವರು ಯಾರಂದರೆ ನಮ್ಮ ಏನು ಜಮೀರ್ ಅಹಮದ್ ಖಾನ್ ಅವರು, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದವರು. ಅವರಂತೂ ಈ ಕಡೆಗೆ ಬರೋದೇ ಇಲ್ಲ. ಅವ್ರು ವರ್ಷಕ್ಕೊಂದು ಸತಿ ಬರ್ತಾರೆ. ಯಾವಾಗ ಬರ್ತಾರಂದರೆ ಈ ಏನು ಹಂಪಿ ಉತ್ಸವ ಮಾಡ್ತಾರಲ್ಲ ಅವಾಗ ಬರ್ತಾರೆ ನೋಡಿ ಅವರು. ಅಲ್ಲಿ ಬಂದು ಅರ್ಧಂಬರ್ಧ ಕನ್ನಡ ಮಾತಾಡಿ ಭಾಷಣ ಮಾಡಿಬಿಟ್ಟು ಹೋಯ್ತಾರೆ ಅಷ್ಟೇ ಅವರು.
ವರ್ಷಕ್ಕೊಂದ್ಸತಿ ಬಂದು ಅರ್ಧಂಬರ್ಧ ಕನ್ನಡ ಮಾತಾಡಿ ಹಂಪಿ ಉತ್ಸವದಲ್ಲಿ ಏನು ನಮ್ಮ ದುಡ್ಡಲ್ಲೇ ಅದು ಮಾಡೋದೇನು, ಅವರು ಅವ್ರ ಸ್ವಂತ ದುಡ್ಡಲ್ಲೇನು ಮಾಡಲ್ಲ. ಅರ್ಧಂಬರ್ಧ ಕನ್ನಡ ಮಾತಾಡಿ ಕೆಲ್ಸಕ್ಕೆ ಬರದ ಭಾಷಣ ಮಾಡಿಬಿಟ್ಟು ಹೋಯ್ತಾರೆ ಹೊರ್ತು. ನೋಡಿ ಕಲ್ಲು ಹೆಂಗಿದ್ದಾವೆ. ಇಲ್ಲಿ ಪಾದಯಾತ್ರೆ ಬರ್ತಾರೆ ಕೆಲವರು ಅಮಾವಾಸ್ಯೆ ದಿನ ಮತ್ತು ಆ ದೇವರಿಗೆ ಉತ್ಸವ ದಿನ ಮೊನ್ನೆ ಎಲ್ಲ ಪಾದಯಾತ್ರೆ ಮಾಡಿ ಕಾಲುಗಳೆಲ್ಲ ಕಿತ್ತೋಗ್ಬಿಟ್ಟಿದ್ದಾವೆ. ಕಾಲುಗಳು ನಡೆಯೋಕ್ಕಾಯ್ತಿಲ್ಲ, ಆ ಮಟ್ಟಕ್ಕಾಗಿದ್ದಾವೆ ಕೆಲವರು ಪಾದಗಳು. ಯಾಕಂದ್ರೆ ಅವ್ರವ್ರ ಭಕ್ತಿ ಮೂಢನಂಬಿಕೆಯಿಂದ ನಡ್ಕೊಂಡು ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ. ಆದರೆ ಈ ನಮ್ಮದೇನು ವಿಜಯನಗರ ಜಿಲ್ಲೆ ಉಸ್ತುವಾರಿ ಸಚಿವರಿದ್ದಾರಲ್ಲ, ಇವರಂತೂ ಅಲ್ಲಿ ಚಾಮರಾಜಪೇಟೆಯಲ್ಲಿರೋ ಚರಂಡಿ ಮೋರಿನೇ ಕ್ಲೀನ್ ಮಾಡ್ಸೋಕ್ಕಾಗ್ತಾಯಿಲ್ಲ. ಇನ್ನು ಈ ಕಡೆ ಬಂದು ನಮ್ಮ ಉತ್ತರ ಕರ್ನಾಟಕ ಬಂದು ಇವರು ಇಲ್ಲಿ ಮಾಡಿಸ್ತಾರಾ, ಅವ್ರು ಇಲ್ಲಿ ಬಂದು ಇದನ್ನೆಲ್ಲ ಸರಿ ಮಾಡಿಸ್ತಾರ ಅನ್ನೋದು ನಾವು ತಿರುಕನ ಕನಸು ಕಾಣಬೇಕಷ್ಟೇ. ಏನೇನಕ್ಕೂ ಪ್ರಯೋಜನ ಇಲ್ಲದ ಈ ಬಳ್ಳಾರಿ ಏನು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಉಸ್ತುವಾರಿ ಸಚಿವರು ಏನಕ್ಕೂ ಪ್ರಯೋಜನ ಇಲ್ಲ, ಏನಕ್ಕೂ ಉಪಯೋಗನೂ ಇಲ್ಲ. ವರ್ಷಕ್ಕೊಂದ್ಸತಿ ಬರ್ತಾರೆ, ಹಂಪಿ ಉತ್ಸವ ಮಾಡ್ತಾರೆ, ಕೆಲ್ಸಕ್ಕೆ ಬಾರ್ದ ಭಾಷಣ ಮಾಡ್ತಾರೆ, ಹೋಯ್ತಾರೆ. ಅದಕ್ಕೆ ಮಾತ್ರ ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ. ಆದರೆ ರಸ್ತೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಏನಕ್ಕೂ ಪ್ರಯೋಜನ ಇಲ್ಲ. ಎಲ್ಲ ಬೆಂಗಳೂರಿಂದ ಬರ್ತಾರೆ, ವರ್ಷಕ್ಕೊಂದ್ಸತಿ ಮೂರು ಮೂರು ದಿನ ಭಾಷಣಗಳು ಮಾಡಿ ಅಷ್ಟೇ. ವೇದಿಕೆ ಮೇಲೆ ಇವ್ರದ್ದು ಏನಿದ್ರು ಸಿದ್ಧಾಂತಗಳು, ಅಭಿವೃದ್ಧಿ ಮೇಲಂತೂ ಏನೂ ಇಲ್ಲ, ಅಭಿವೃದ್ಧಿ ಮೇಲೆ ಏನೂ ಇಲ್ಲ. ಇವತ್ತು ವಿಜಯನಗರ ಜಿಲ್ಲೆಯಲ್ಲಿ ರಸ್ತೆಗಳಂತೂ ಕುಲಿಗೆಟ್ಟೋಗವೆ. ಈ ಭಾಗದ ಶಾಸಕರುಗಳಂತೂ ಏನೇನಕ್ಕೂ ಪ್ರಯೋಜನ ಇಲ್ಲ. ವಿಧಾನಸಭಾ ಅಧಿವೇಶನ ನಡೀತೈತೆ, ಅಲ್ಲಿ ಕೂಡ ಏನೂ ಮಾತಾಡಲ್ಲ, ಉಸಿರೇ ಬಿಡಲ್ಲ. ಈ ಏನು ಹಗರಿಬೊಮ್ಮನಹಳ್ಳಿ ಶಾಸಕರು ಇದ್ದಾರಲ್ಲ, ಈ ಒಂದು ಎರಡು ಮೂರು ಅಧಿವೇಶನ ಆಯಿತು ಈ ಸರ್ಕಾರ ಬಂದಾಗಲಿಂದ. ಅಧಿವೇಶನದಲ್ಲಿ ಕ್ಷೇತ್ರದ ಬಗ್ಗೆ ಏನೇನೂ ಮಾತಾಡಿರೋದು ನಾವು ನೋಡಿಲ್ಲ. ಆಮೇಲೆ ನಮ್ಮ ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಅವರು ಅಷ್ಟೇ ಕ್ಷೇತ್ರದ ಬಗ್ಗೆ ಏನಾಗಬೇಕಾಗಿದೆ, ಏನೇನು ಅನುಕೂಲ ಆಗಬೇಕಾಗಿದೆ ಏನೇನೂ ಮಾತಾಡಿಲ್ಲ, ಮಾತಾಡೋದಿಲ್ಲ. ನೋಡಿ ರಸ್ತೆ ಹೆಂಗಿದೆ, ಈ ಥರ ಕಲ್ಲಲ್ಲಿ ಓಡಾಡೋಕ್ಕಾಗುತ್ತಾ? ದ್ವಿಚಕ್ರ ದ್ವಿಚಕ್ರ ವಾಹನ ಸವಾರರು ಸ್ಕಿಡ್ಡಾಗಿ ಬಿದ್ದು ಎಷ್ಟೋ ಜನ ಕೈಕಾಲು ಮುರ್ಕೊಂಡಿದ್ದಾರೆ ಈ ರಸ್ತೆಯಲ್ಲಿ. ಈ ಮಣ್ಣು ಹಾಕಿದ್ದಾರೆ, ಮಣ್ಣು ಮೊನ್ನೆ ಇದು ಹಬ್ಬದ ದಿವಸ ನಮ್ಮ ಏನು ರಥೋತ್ಸವ ನಡೀತಲ್ಲ, ಆವಾಗ ಮಣ್ಣು ಹಾಕಿದ್ದಾರೆ. ಆ ಮಣ್ಣಿಂದ ಇದು ರಸ್ತೆ ಹಂಗಾಗಿದೆ. ತಾರ ಹಾಕ್ರಯ್ಯ ಅಂದರೆ ಇವರು ಅವಾಗವಾಗ ಮಣ್ಣು ಹಾಕಿ ಈ ರಸ್ತೆಗೆ ಈ ಥರ ಹಾಳು ಮಾಡಿರ್ತಾ ಇದ್ದಾರೆ. ನೋಡಿ ಹೆಂಗಿದೆ ನೋಡಿ ರಸ್ತೆ ಯಾವ ಥರ ಇದೆ ಅದು. ಮೂರು ಕಿಲೋಮೀಟ್ರ್ ಇದೆ ಅಷ್ಟೇ. ದಯವಿಟ್ಟು ನನ್ನ ಮನವಿ, ನಾನೇ ಖುದ್ದು ಹೋಗಿ ಈ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದವ್ರಿಗೆ ಶಾಸಕರಿಗೆ ಮನವಿ ಪತ್ರ ಕೊಟ್ಟು ಬಂದಿದ್ದೆ, ನೇಮರಾಜ ನಾಯಕ ಅವ್ರಿಗೆ. ಅವ್ರ ಈ ಕಡೆಗೆ ಬಂದೂ ಇಲ್ಲ, ಗಮನಿಸೇ ಇಲ್ಲ. ಏನೋ ಅವ್ರು ಸ್ವಂತ ದುಡ್ಡಿಂದ ಮಾಡಿರೋ ಥರ. ಯಾಕಂದರೆ ಇವರು ಒಳ್ಳೆ ಕೆಲಸ ಮಾಡಿದರೆ ಜನಗಳು ಇವ್ರಿಗೆ ಓಟ್ ಹಾಕ್ತಾರಪ್ಪ. ಯಾಕೆ ಇವ್ರು ಈ ಥರ ಮಾಡ್ತಾರೆ? ಎಲೆಕ್ಷನ್ ಬ ಎಲೆಕ್ಷನ್ ಬಂದಾಗೆ ಕೋಟಿಗಟ್ಟಲೆ ಖರ್ಚು ಮಾಡೋದು ನಿಲ್ಲುತ್ತೆ. ಒಳ್ಳೆ ಕೆಲಸ ಮಾಡಿದರೆ ಜನ ಓಟ್ ಹಾಕೇ ಹಾಕ್ತಾರೆ, ಯಾಕೆ ಹಾಕೋದಿಲ್ಲ? ಜನಗಳು ಮಧ್ಯದಲ್ಲಿ ಇರ್ಬೇಕು ನಾವು. ಆದರೆ ಇವರು ಹ್ಞೂ ಎಲ್ಲಿ ಸಿಗ್ತಾರೆ ಪತ್ತೆನೇ ಇಲ್ಲಪ್ಪ, ಎಲ್ಲಿರ್ತಾರೆ ಅನ್ನೋದು ಗೊತ್ತಿಲ್ಲ ನಮಗೆ.
ನಾವು ಪದೇ ಪದೇ ಮನವಿ ಪತ್ರ ಕೊಡೋಕ್ಕಾಗಲ್ಲ ಶಾಸಕರುಗಳಿಗೆ, ಹಗಲೆಲ್ಲ ಬಂದು ಮಂದಿ, ಯಾಕಂದ್ರೆ ನಮಗೂ ಕೆಲಸಗಳು ಇರ್ತವೆ, ನಾವು ಕೂಲಿ ಮಾಡ್ಕೊಂಡು ಜೀವನ ಮಾಡೋರು. ದಯವಿಟ್ಟು ಪುಣ್ಯ ಕಟ್ಕೊಳ್ಳಿ. ಇಷ್ಟು ವರ್ಷ ಆಯಿತು, ಯಾವ ವರ್ಷ ಇದು ತಾರೆ ಕಂಡಿಲ್ಲ ಈ ರಸ್ತೆ. ದಯವಿಟ್ಟು ಮನವಿ ಮಾಡ್ಕೊತಾ ಇದ್ದೀನಿ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಮತ್ತು ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಮನವಿ ಮಾಡ್ಕೊತೀನಿ, ದಯವಿಟ್ಟು ಈ ರಸ್ತೆ ಮಾಡಿಸಿ. ನಮ್ಮ ನಮಗೆ ನಲವತ್ತೇಳು ವರ್ಷ ಆಯಿತು, ಇನ್ನೂ ಈ ರಸ್ತೆ ತಾರ್ಕೊಂಡಿಲ್ಲ. ದಯವಿಟ್ಟು ಮಾಡಿಸಿ. ನಮ್ಮ ಗ್ರಾಮದ ಪರ, ಜನಗಳ ಪರ ನಾನು ಕೇಳ್ಕೊತಾ ಇದ್ದೀನಿ, ಕೈ ಮುಗಿದು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ನಿಮ್ಮ ಸ್ವಂತ ದುಡ್ಡಿಂದ ಏನು ಮಾಡಲ್ಲ, ದಯವಿಟ್ಟು ಮಾಡಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.